ಲಯಯೋಗ, ಮಂತ್ರಯೋಗ, ಜ್ಞಾನಯೋಗ, ರಾಜಯೋಗಗಳಿಗಿಂತ ಶ್ರೇಷ್ಠವಾದದ್ದು ಶಿವಯೋಗವಾಗಿದೆ ಎಂದು ಪಾಂಡೋಮಟ್ಟಿ ವಿರಕ್ತ ಮಠದ ಡಾ.ಗುರುಬಸವ ಸ್ವಾಮೀಜಿಯವರು ತಿಳಿಸಿದ್ದಾರೆ. channagiri ತಾಲೂಕಿನ ಪಾಂಡೋಮಟ್ಟಿ ಗ್ರಾಮದ ವಿರಕ್ತ ಮಠದಲ್ಲಿ ಶನಿವಾರ ಸಂಜೆ ಜ್ಞಾನನಿಧಿ ಅಲ್ಲಮ ಪ್ರಭುದೇವರ ಜಯಂತ್ಯುತ್ಸವ ಹಾಗೂ ಎಂಟುನೂರ ಐವತ್ತೆಂಟನೇ ಮಾಸಿಕ ಶಿವಾನುಭವ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಬೆಂಗಳೂರು ಕೆ ಎಸ್ ರಾಜ್ಕುಮಾರ್, ಕೊಳುವ ಸಮಾಜದ ರಾಜ್ಯಾಧ್ಯಕ್ಷ ಕೆ ಎನ್ ಪ್ರಭು, ಬೆಂಗಳೂರು ಸಾಹಿತ್ಯ ಸಂಸ್ಕೃತಿ ವೇದಿಕೆ ಅಧ್ಯಕ್ಷರಾದ ಆರ್ ಸದಾಶಿವಯ್ಯ ಜಗರನಹಳ್ಳಿ, ತುಮಕೂರಿನ ವಚನ ಮಂದಾರ ವೇದಿಕೆ ಅಧ್ಯಕ್ಷ ವಿಜಯಕುಮಾರ್, ಹಾಸ್ಯ ಕಲಾವಿದ ಜಗನ್ನಾಥ್, ಸಿದ್ದನಮಠ ಕುಮಾರ್, ಧನಂಜಯ, ಎಂ ಬಿ ನಾಗರಾಜ್ ಕಾಕ್ನೂರು, ಸದಾಶಿವಪ್ಪ, ಚಂದ್ರಣ್ಣ, ಶಿವಮೂರ್ತಿ, ಚನ್ನಬಸವಪ್ಪ ಇತರರು ಹಾಜರಿದ್ದರು.
ಲಯಯೋಗ ಅಂತ ಇದೆ, ಮಂತ್ರಯೋಗ ಅಂತ ಇದೆ, ಜ್ಞಾನಯೋಗ ಅಂತ ಇದೆ, ರಾಜಯೋಗ ಅಂತ ಇದೆ. ಇದೆಲ್ಲದಕ್ಕಿಂತಲೂ ಮೇಲಾಗಿರುವಂಥದ್ದು, ಮುಕುಟಪ್ರಾಯವಾಗಿರುವಂಥದ್ದು, ಶಿಖರವಾಗಿರ್ತಕ್ಕಂಥದ್ದು ಯಾವುದು ಅಂದರೆ ಶಿವಯೋಗ ಅನ್ನೋದನ್ನು ನಾವು ಯಾರು ಕೂಡ ಮರೆಯಬಾರದು. ಆ ಹಠಯೋಗ, ಲಯಯೋಗ, ಜ್ಞಾನಯೋಗ, ರಾಜಯೋಗ ಇವೆಲ್ಲವನ್ನು ಮೀರಿದ್ಯಾವುದು ಅಂತಂದ್ರೆ ಶಿವಯೋಗ. ಪ್ರಾಣಾಯಾಮವನ್ನು ಮಾಡೋದು ಎಷ್ಟು ಮುಖ್ಯನೋ ಲಿಂಗ ಯೋಗವನ್ನು ಮಾಡೋದು ಅದಕ್ಕಿಂತಲೂ ಹತ್ತು ಪಟ್ಟು ದೊಡ್ಡದು ಅನ್ನೋದನ್ನು ನಾವು ತಿಳ್ಕೋಬೇಕು. ಪ್ರಾಣಾಯಾಮದ ಯೋಗ ತ್ರಾಣಗೊಂದುವುದೆಂದು ಮಾಣಿಸಿ ಮುಕ್ತಿಯ ಪ್ರಾಣಲಿಂಗವಿದೆಂದು ಜಾಣೈಸಿದ ಗುರುವೇ ಕೃಪೆಯಾಗು. ಪ್ರಾಣಾಯಾಮ ಏನು ಮಾಡುತ್ತೆ? ಹಠಯೋಗ ಏನು ಮಾಡುತ್ತೆ? ಪ್ರಾಣ, ಧ್ಯಾನ, ಧಾರಣ, ಸಮಾಧಿ ಇವೆಲ್ಲವನ್ನ ಆಳವಾಗಿ ನಾವು ತಿಳ್ಕಂತ ತಿಳ್ಕಂತ ಹೋದಂಥ ಸಂದರ್ಭದಲ್ಲಿ ಯಾವುದು ನಮಗೆ ಸುಲಭವಾಗಿರುವಂತಹದ್ದು, ಸಾಧನೆ ಮಾಡಲಿಕ್ಕೆ ಸಾಧಕನಿಗೆ ಬೇಕಾಗಿರುವಂಥ ಅನರ್ಘ್ಯ ವಸ್ತು ಯಾವುದು? ಹಲವು ಯೋಗವ ಮಾಡಿ ಫಲವೇನೋ ಮಗನೇ, ಹಲವು ಯೋಗವ ಮಾಡಿ ಫಲವೇನೋ ಮಗನೇ ಎಂದೊಲಿದು ಲಿಂಗಾಂಗ ಸುಲಭ ಯೋಗವನಿತ್ತ ಕರುಣಿಸಿದ ಗುರುವೇ ಕೃಪೆಯಾಗೋ. ಅನೇಕ ಯೋಗಗಳನ್ನು ಮಾಡೋದಕ್ಕಿಂತಲೂ ಲಿಂಗ ಯೋಗವನ್ನು ಮಾಡಿದರೆ ಇವೆಲ್ಲವೂ ಕೂಡ, ಬೇರೆ ಎಲ್ಲ ಯೋಗವೂ ಕೂಡ ತೃಣಕ್ಕೆ ಸಮಾನ ಅಂತಕ್ಕಂಥ ಮಾತನ್ನ ಶರಣರು ಹೇಳ್ತಾರೆ. ಹಾಗಾಗಿ ನಾವು ಆ ಯೋಗದ ಬಗ್ಗೆ ಯಾವ ರೀತಿಯಾಗಿ ತಿಳ್ಕೊಳ್ಬೇಕು?
ಆ ಯೋಗವನ್ನು ಮಾಡುವಂಥ ವಿಧಾನ ಯಾವುದು? ಯೋಗಾಭ್ಯಾಸ ಮಾಡದೇ ಬೇರೆ, ಶಿವಯೋಗ ಮಾಡದೇ ಬೇರೆ. ಬಹಳ ಜನ ನಮ್ಮ ಆರೋಗ್ಯ ಚೆನ್ನಾಗಿರಲಿ ಅಂತೇಳಿ ಯೋಗ ಮಾಡೋರಿದ್ದಾರೆ. ಶಿವಯೋಗ ಸಾಧಕನಾಗಿರ್ತಕ್ಕಂಥವನ ಯೋಗನೇ ಬೇರೆ ಆಗುತ್ತೆ. ತನ್ನ ಇಲ್ಲಿ ತನ್ನ ಕೈಯಲ್ಲಿರುವಂಥ ಇಷ್ಟಲಿಂಗವನ್ನು ನಿರೀಕ್ಷಣೆ ಮಾಡುವಂಥ ಸಂದರ್ಭದಲ್ಲಿ ಯಾವುದೂ ಗೋಚರ ಆಗೋದಿಲ್ಲ, ಎಲ್ಲವೂ ಮರೆತು ತನ್ನನ್ನು ತಾನು ಅದರಲ್ಲಿ ಲೀನ ಆಗಿ, ಆವಾಗ ಲೀನ ಆದ ಮೇಲೆ ತಾನೇನಾಗ್ತಾನೆ ಅಂದರೆ ಸರ್ವಾಂತರ್ಯಾಮಿ, ಸರ್ವಲಿಂಗ ಪರಿತ್ಯಾಗಿ, ಸರ್ವಾಂಗ ಲಿಂಗಮಯ ಶಿವಯೋಗಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ.